ಕೊಟ್ರೇನಹಳ್ಳಿ ಗ್ರಾಮದಲ್ಲಿ ಅರ್ಧಕ್ಕೆ ಮೊಟಕುಗೊಂಡಿರುವಂತಹ ಮನೆಯನ್ನ ಸಂಪೂರ್ಣ ಮಾಡುವ ಜವಾಬ್ದಾರಿ ಹೊತ್ತಿದ್ದ ಸಂದೀಪ್ ರೆಡ್ಡಿ ಅವರ ಕನಸು ನನಸಾಯಿತ. ನಿಮ್ಗೆ ಒಳ್ಳೇದಾಗಿದೆ ಅಂತ ನೀವು ಶುಭ ಕೋರ್ತಿದ್ದೀರಿ, ಒಳ್ಳೇದಾಗ್ಲಿ ಅಂತಿದ್ದೀರಿ.
ಇಲ್ಲ ಸರ್, ನಮ್ ಇಲ್ಲ ಸರ್.
ತುಂಬಾ ದೊಡ್ಡದಾಗಿದೆ, ಬಟ್ ನೋಡ್ತೀನಮ್ಮ, ಎಷ್ಟಾದ್ರೆ ಅಷ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಅವರು ಕೊಟ್ಟ ಮಾತಿನಂತೆ ಅವರಿಗೆ ಮನೆ ಕಟ್ಟಿಕೊಡುವಂತಹ ಕೆಲಸ ಮಾಡಿದ್ರ.
ಸರ್ ನಮ್ಗೆ ಒಳ್ಳೇದಾಗೈತೆ, ಕೆಟ್ಟದ್ದಾಗೈತೆ, ನಮ್ಗೆ ಅದಲ್ಲ, ಎಲ್ಲಾರು ಶುಭನೇ ಕೋರ್ಬೇಕು ಅವ್ರಿಗೆ.
ಹ್ಮ್ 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 ಹ್ಮ್
ಅವ್ರನ್ನ ಕೆಟ್ಟದ್ದು ಯಾರನ್ನು ಬಯಸ್ತಾರೆ ಅಂದ್ರೆ ಅವ್ರಿಗಂತೂ ಒಳ್ಳೇದಾಗಲ್ಲ. ಏನೋ ಸರ್, ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್.
ರಾಜಕೀಯಕ್ಕೋಸ್ಕರ ಈ ತರ ಎಲ್ಲ ಮಾಡ್ತಾ ಇದ್ರೆ.
ಇಲ್ಲ ಅವರೇ
ಇಲ್ಲ ಇಲ್ಲ ಸರ್, ದುಡ್ಡು ಒಂದ್ ರೂಪಾಯಿ ಕೊಟ್ಟಿಲ್ಲ.
ಅವರು ನಮ್ಮ ದೇವರಿದ್ದಂಗೆ ಸರ್.
ಹ್ಮ್
ಅವ್ರು ಯಾಕೆ ಮಾಡಿದ್ರು ಅವ್ರು ನಮಸ್ಕಾರ ಹಾಕೊಂಡು
ಬನ್ನಿ, ಈಗ ಆ ಮನೆ ಹೇಗಿದೆ, ಈ ಸಂಪೂರ್ಣ ಆಗಿದೆಯಾ ಇಲ್ವಾ ಅನ್ನೋದನ್ನ ನೋಡ್ಕೊ ಬರೋಣ. ಮಾಡಿ.
ನನ್ನ ಮಗನ ಸ್ಥಾನ ಅಲ್ಲ ಸರ್, ನಮ್ಮ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ.
ಹ್ಮ್
ನಮ್ಮ ಅಣ್ಣ ಅವರು, ಸ್ವಂತ ಅಣ್ಣ ನಮ್ಗೆ ಅವರು.
ಜನ ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ಮತ್ತೆ ದುಡ್ಡು ಕೊಟ್ಟಿಲ್ಲ, ಮತ್ತೆ ಕೆಲಸನೂ ಬಂದು ನೋಡಿಲ್ಲ.
ಹ್ಮ್
ನಮ್ಮಂಥವ್ರಿಗೆ ಇಷ್ಟು ಜನಕ್ಕೆ ಹೆಲ್ಪ್ ಮಾಡಿದಾರಂದ್ರೆ ದೇವ್ರು ಅವ್ರಿಗೆ ಏನಾನ ಅನ್ಯಾಯ ಮಾಡಿದ್ರಂತ ನಮ್ಮಂಥವ್ರು ಓರ್ಸಕ್ಕಾಗಲ್ಲ ಸರ್.
ಎಷ್ಟೋ ಫೋನ್ ಕಾಲ್ಗಳು ಇವೆಲ್ಲ ಬಂದಾಗ ಎಷ್ಟೋ ಒಂದ್ಸಲ ನನಗೆ ಅವ್ರಿಗೆ ಸಹಾಯ ಮಾಡಕ್ ಆಗದಿರ ಇದ್ದಾಗ ನಿಜಕ್ಕೂ ನನ್ನ ಮನಸ್ಸು ಒಳಗಡೆನೆ ರೋಧಿಸುತ್ತೆ.
ಸಾಕು ಅವ್ರು ಮಾಡಿರೋದಪ್ಪ, ಇನ್ನೇನು ಮಾಡೋದು ಬೇಡ ನನಗೆ ಹಂಗ ಅನಿಸ್ತಾ ಐತೆ.
ತುಂಬ
ಇನ್ನೂ ಯಾರ್ಕೋ ನಮ್ಮಂಥವ್ರಿಗೆ ಇನ್ನೂ ಮಾಡಲಿ, ಇನ್ನೂ ಅವ್ರು ಚೆನ್ನಾಗಾಗ್ಲಿ ಅನಿಸ್ತದೆ
ಬೇರೆಯವ್ರು ನಮ್ಮಂಥವ್ರು ಎಷ್ಟೋ ಇರ್ತಾರೆ ಅಂತ ಮಾಡಿ ಪೂಜೆ ಮಾಡಿ
ಯಾವಾಗ ಇಟ್ಕೊಂಡಿದ್ದೀರಿ ಕಾರ್ಯಕ್ರಮ?
ಸರ್.
ಐದನೇ ತಾರೀಕು.
ಐದು ಆರು.
ನೀವು ನನ್ನ ಜೊತೆ ನಿಲ್ತೀರೋ ಬಿಡ್ತೀರೋ, ನಾನು ಎಲೆಕ್ಷನ್ಗೆ ಹೋಗ್ತೀನೋ ಇಲ್ವೋ ಏನೋ ಅದೆಲ್ಲ ಬೇರೆ ಬೇರೆ ವಿಷಯ.
ಅಮ್ಮ, ಈಗ ನೀವು ಮನೆಯನ್ನ ಅರ್ಧ ಭಾಗ ಕಟ್ಟುವಂತ ಕೆಲಸ ಆಗಿತ್ತು,
ಹಾಂ
ಹಾಂ,
ಹಾಂ ಸರ್.
ಯಾಕೆ ಅರ್ಧ ಕಟ್ಬಿಟ್ಟು ನಿಲ್ ನಿಲ್ಲಿಸ್ಬೇಕು ನಿಲ್ಲಿಸುವಂತ ಪರಿಸ್ಥಿತಿ ಬಂತು ನಿಮಗೆ?
ಸರ್, ನಾವು ಅರ್ಧ ಭಾಗ ಕಟ್ಟಿಸ್ಬೇಕಂದ್ರೆ ನಮ್ಗೆ ಆಕ್ಸಿಡೆಂಟ್ ಆಯ್ತಲ್ಲ ಸರ್, ನಮ್ಗೆ ಹೆಲ್ಪ್ ಮಾಡೋರು ಯಾರೂ ಸಿಕ್ಕಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೆ ಮೋಲ್ಡಕ್ಕೆ ಹೆಲ್ಪ್ ಮಾಡಿದ್ರು.
ಕಲ್ಲೇರ
ಆಮೇಲೆ ಪ್ಯಾಸ್ಟಿಂಗ್ ಕಿಟಕಿ ಬಾಗಿಲು ತಕ್ಕೊಡ್ತೀವಿ ಅಂತ ಹೇಳಿದ್ರು, ಅವ್ರು ಹಿಂದೇಟ್ ಹಾಕ್ಬಿಟ್ರು.
ಯಾರು ಬರಲಿಲ್ಲ.
ಅದರಿಂದ ನಮ್ಗೆ ಆರೋಗ್ಯನ ಹೆಚ್ಚು ಕಮ್ಮಿ ಆಗೋಯ್ತು.
ಹ್ಮ್
ಅದರಿಂದ ಅಷ್ಟಕ್ಕೆ ನಿಲ್ಲಿಸಿದ್ವಿ ಸರ್.
ಪ್ರಾಬ್ಲಮ್ಮ ಪ್ರಾಬ್ಲಮ್
ಹ್ಮ್ ಹ್ಮ್
ಆಮೇಲೆ ಸಂದೀಪ್ ರೆಡ್ಡಣ್ಣ ಬಂದು ಫೆಬ್ರವರಿ ತಿಂಗಳಲ್ಲಿ ಅಲ್ಲೆಲ್ಲ ಗುಂಪಲ್ಲಿ ಅಲ್ಲಿ ಮನೆ ಕಟ್ಟಿರೋದು ನಾವು ಟಿ ವಿ ನ್ಯೂಸಲ್ಲಿ ನೋಡಿದ್ವಿ.
ಹ್ಮ್ ಹ್ಮ್
ನೀವು ನೋಡಿಬಿಟ್ಟು ಆ ಮಗು ಯಾವಾಗ ನಮ್ಮ ಮನೆ ನೋಡಿ ಶಾರ್ತ ಅದು ಇಲ್ಲೆಲ್ಲ ಹೋಗಿ ಎಲ್ಲ ಕಟ್ಟಿಸ್ಕೊಟ್ಟಿದ್ರೆ ನಮ್ಗೆ ಏನಾನು ಹೆಲ್ಪ್ ಮಾಡ್ತಾರನ್ನ ಕೇಳೋಣ ಅಂತ ಹೇಳಿದೆ.
ಹ್ಮ್
ಆಯಿತು ಕೇಳೋಣ ಇರು ಅಂತೇಳಿ ನಮ್ಮ ನನ್ನ ಫ್ರೆಂಡೇ ಇರೋದಿರು ಅಲ್ಲಿ ಪಿ ಫೋನ್ ಮಾಡ್ತೀನಿ ಅಂತೇಳಿ ಆ ಹುಡುಗನ ಫೋನ್ ಮಾಡಿ ಕೇಳಿಬಿಟ್ಟು ಆಮೇಲೆ ಬಂದರು ಅವರು.
ಹ್ಮ್ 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 ಸರ್ಕಾರದಿಂದ ಏನು ಸೌಲಭ್ಯ ಸಿಕ್ಕುವಂತ ಕೆಲಸ?
ಬಂದು ಸರ್, ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂತು
ಅಷ್ಟೇ ಸರ್.
ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು
ಆಯಿತಾ. ಪಾಯ
ಎಲ್ಲ ಹಾಕಿಲ್ಲ.
ಕೆಲಸದವ್ರಕ ಪಾಯಕ ನಮ್ಮದೇ ಕೈನಿಂದ ಬಿದ್ದಿರ ಐದು ಲಕ್ಷ ಆಯಿತು ಪಾಯಕ.
ಹೌದು,
ಹ್ಮ್
ಮಿಕ್ಕಿದ್ದು ಇಟ್ಟಿಗೆಗಳು, ನಮ್ಮ ಸ್ಟ್ಯಾಂಡು, ಜಲ್ಲಿ.
ಏನು ಹೇಳ್ತೀರಿ ಯಜಮಾನ್ರೆ, ಏನು ಅನ್ಸುತ್ತೆ ಅವ್ರ ಕಾರ್ಯಕ್ಕೆ?
ಅವರು ನಮ್ಮ ದೇವರಿದ್ದಂಗೆ ಸರ್.
ಹ್ಮ್
ಯಾವ ಯಾಕೆ ಮಾಡ್ತಾರೋ ಅವ್ರು ನಿಮ್ಮ ನಮಸ್ಕಾರ ಇಟ್ಕೊಂಡು ನೀವು ನಂಬ್ಕೊಬೇಕು ಹೊರ್ತು ಅವ್ರು ಮರ್ತು ಹೋದ್ರೆ ಒಳ್ಳೇದಾಗಲ್ಲ.
ಹ್ಮ್ ಹ್ಮ್ ಹೆಂಗಿದೆ ಈಗ ಜೀವನ ನಿಮ್ಮದು?
ಸ್ವಲ್ಪ ನೆಮ್ಮದಿ ಐತೆ,
ನಮ್ಮದೇ ಐತೆ ಸರ್. ಈಗ ಮನೆ
ಹ್ಮ್
ನೆಮ್ಮದಿ ಐತೆ.
ಆದಮೇಲೆ ನಮ್ಮ ಆರೋಗ್ಯನೂ ಸ್ವಲ್ಪ ಸ್ವಲ್ಪ
ಹ್ಮ್
ಸ್ವಲ್ಪ
ಸರೋಗ್ತೈತೆ.
ಹ್ಮ್
ಮನೆ ಆಯ್ತಲ್ಲಪ್ಪ, ಒಬ್ಬರ ಮನೆಗಿದ್ದು ನಮ್ಮ ಸ್ವಂತ ಮನೆಯಲ್ಲಿ ಹೋಗಿ ಜೀವನ ಮಾಡ್ತೀವಲ್ಲ
ಹಾಸ್ಪಿಟ್ಲಲ್ಲಿ ನೋಡ್ಕೊತಾ ಇದ್ದೀರಿ, ಮೇಲಾಗೈತೆ
ಹ್ಮ್
ಅನ್ನೋದು ಒಂದು ಒಂಚೂರು ನೆಮ್ಮದಿ ಐತೆ ಸರ್ ನಮ್ಗೆ.
ಅನ್ನೋ ನೆಮ್ಮದಿ.
ಹ್ಮ್ ಹ್ಮ್
ಇಷ್ಟು ಮಾತ್ರ ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ ಸರ್ ನಮ್ಮ ಕೈಯಲ್ಲಿ.
ಹ್ಮ್ ಹ್ಮ್
ಮನೆ ಆದಮೇಲೆ ನಮ್ಮ ಕ ಆರೋಗ್ಯ ಸರೋಗ್ತಾ ಇರೋದು, ಸ ಸರೋಗ್ತಾ ಐತೈತೆ ಸರ್.
ಮನೆ ಆಗಿದೆ ಅನ್ನೋ ಸಂತೋಷಕ್ಕೆ ಆರೋಗ್ಯ ಸರಿ ಹೋಗ್ತಿದೆ. ಹ್ಮ್ ಹ್ಮ್ ಸಂದೀಪ್ ರೆಡ್ಡಿ ಅವರು ನಿಮ್ಗೆ ಸುಮ್ಮನೆ ಮಾತು ಕೊಟ್ಟು ಸುಮ್ಮನೆ ಇದ್ದಿಲ್ಲ, ಕೆಲಸ
ಧೈರ್ಯ ಐತೆ. ಇಲ್ಲ
ಇಲ್ಲ ಸರ್, ಪಾಪ ಕೆಲಸ
ಮಾಡಿಕೊಟ್ಟವ್ರೆ.
ಬಂದ ತಕ್ಷಣ ಏನು ಮಾಡೋದು?
ಮಾಡಿಕೊಟ್ಟಿದ್ದಾರೆ ಸರ್.
ಇಷ್ಟು ವರ್ಷದಿಂದ ನಾವು ಯಾರೋ ಹೇಳಿದ್ದಾರೆ ಅಷ್ಟೇ ಮಾಡ್ತೀವಿ, ಯಾರು ಮಾಡ್ತಾ ಇರಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಮಾತು ಪಟ್ಟವರು
ಹ್ಮ್ ಹ್ಮ್ ಏನು ಹೇಳ್ತೀರಿ ಅವ್ರ ಕೆಲಸಕ್ಕೆ, ಏನು ಅನ್ಸುತ್ತೆ ನಿಮಗೆ?
ನಮಗೆ ಇವರು ದೇವರಿದ್ದಂಗೆ ನಮಗೇನು ಹೇಳಿದ್ದು ಅನ್ನ ಎಕ್ಸ್ಟ್ರಾನೇ ಮಾಡಿಬಿಟ್ರು.
ಹ್ಮ್
ನಾನಂತೂ ನಮ್ಮ ಸ್ವಂತ ಅಣ್ಣ ಅಂತ ತಿಳ್ಕೊಂಬಿಟ್ಟಿದ್ದೀನಿ.
ಏನು ಸಹಾಯ ಮಾಡಿದ್ರು ಒಳ್ಳೆ ಅನ್ನ
ಹ್ಮ್
ನಮ್ಮ ಅಣ್ಣ
ಅವರೇ ನಮ್ಮ ಕಷ್ಟ
ಹ್ಮ್
ಬೇರೆ ಯಾರೂ ಇಲ್ಲ.
ಸಹಾಯ. ಅವರು ನಮಗೆ ನಮ್ಮದು ಪೂರ್ತಿ
ಮನೆಯೆಲ್ಲ ಪೂರ್ತಿಯಾಗಿದೆಯಾ?
ಆಗಿದೆ ಸರ್, ಪೂರ್ತಿ ಮಾಡಿಕೊಟ್ಟಿದ್ದಾರೆ ಸರ್.
ಪೂರ್ತಿ ಸರ್.
ಯಾವಾಗ ಇಟ್ಕೊಂಡಿದ್ದೀರಿ ಕಾರ್ಯಕ್ರಮ?
ಪೂಜೆ ಮಾಡಿ ಐದನೇ ತಾರೀಕು
ಸರ್ ಐದು ಆರು ಹ್ಞೂ ಹ್ಞೂ ಅವ್ರದ್ದು ಸರ್.
ಬರ್ತಾರ ಅವರು, ಸಂದೀಪ್ ಅವರು?
ಪೂಜೆಗೆಲ್ಲ ಅವ್ರದ್ದೇ ಸರ್, ಪೂಜೆ ಎಲ್ಲ ಅವ್ರದ್ದೇನಂತೆ.
ಅವರೇ ಬಂದು ಓಪನ್ ಮಾಡಿ ಅವರೇ ಪೂಜೆ ಮಾಡಿ ಒಳಗೆ ಹೋಗಂದ್ರೆ ಹೋಗ್ತೀರಿ,
ನಮ್ಮ ಕೈಯೆಲ್ಲ ತೊಡಗಿ ಮಾಡಿಸ್ತಾ ಇಲ್ಲ,
ಹಾಂ, ಪೂಜೆ ಖರ್ಚು ಕೂಡ ಅವರೇ ನೋಡ್ಕೊಂತಿದ್ದಾರೆ.
ಅವರೇ ನೋಡ್ಕೊತಾ ಇದ್ದಾರೆ
ಅವರೇ ಮಾಡ್ತಾರೆ.
ಹ್ಮ್ ಹ್ಮ್ ಏನು ಅನ್ಸುತ್ತೆ ಒಂದು ಮಗನಾಗಿ
ಹ್ಞೂ
ಸರ್.
ನಿಮ್ಮ ಮಗನ ಸ್ಥಾನದಲ್ಲಿ ನಿಂತು ಕೂಡ ಮಾಡಿದ?
ನನ್ನ ಮಗನ ಸ್ಥಾನ ಅಲ್ಲ ಸರ್, ನಮ್ಮ ಅಣ್ಣ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ.
ಅನ್ನ ಅನ್ನ ಹ್ಞೂ
ಹ್ಮ್
ನಮ್ಮ ಅಣ್ಣ ಅವರು, ಸ್ವಂತ ಅಣ್ಣ ನಮಗೆ ಅವರು.
ಹ್ಮ್ ಏನು ಹೇಳ್ತೀರಿ
ಹ್ಞೂ
ಅವ್ರು ಹೇಳಿದ್ದು ನಾವು
ಅವ್ರ ಕೆಲಸ ಕಾರ್ಯಗಳಿಗೆ, ಏನು ಹೇಳ್ತೀರಿ?
ಅವ್ರ ಕೆಲಸ ಕಾರ್ಯ ಒಳ್ಳೇದು ಮಾಡ್ತಾರೆ ಸರ್ ಅವ್ರದ್ದು. ಅವ್ರಿಗಂತೂ ಒಳ್ಳೇದಾಗಬೇಕು, ದೇವ್ರು ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡಬೇಕು ಮೈನು, ಅವ್ರ ಮನೆಯವ್ರಿಗೆಲ್ಲ ಒಳ್ಳೇದಾಗ್ಬೇಕು ಸರ್ ನಿಜವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ನಮ್ಮಂಥವ್ರಿಗೆ ಇಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಅಂದರೆ ದೇವ್ರು ಅವ್ರಿಗೆ ಏನಾನ ಅನ್ಯಾಯ ಮಾಡಿದ್ರಂತೂ ನಮ್ಮಂಥವ್ರು ಓರ್ಸೋಕ್ಕಾಗಲ್ಲ ಸರ್ ನಿಜವಾಗ್ಲೂ.
ಈಗ ನಿಮ್ಗೆ ಸಹಾಯ ಆಗಿದೆ ಅಂತ ಹೇಳ್ಬಿಟ್ಟು ಒಳ್ಳೇದಾಗ್ಲಿ ಅಂತ ಹೇಳ್ತಿದ್ದೀರಿ.
ಏನಿಲ್ಲ ಸರ್, ನಮಗೆ ಸಹಾಯ ಅಂತಲ್ಲ,
ಹ್ಮ್
ಎಲ್ರಿಗೂ ನಮ್ಮಂಥವ್ರು ಇಷ್ಟು ಜನ ಮಾಡಿದ್ದಾರೆ ಎಲ್ರಿಗೂ.
ಎಲ್ಲರಿಗೂ ಇಡೀ ನಮ್ಮ ತಾಲೂಕೆಲ್ಲ ಅವ್ರು ಸಹಾಯ ಮಾಡಿದ್ದಾರೆ.
ಹ್ಮ್
ನನ್ನೊಬ್ಬರಿಗೆ ಅಂತಲ್ಲ ಸರ್, ಎಷ್ಟು ಜನ ನೋಡಿ ಕಣ್ಣಲ್ಲಿ ನೋಡ್ತಾ
ಅಲ್ಲ ಸರ್, ನಾವು ಟಿ ವಿ ನ್ಯೂಸಲ್ಲಿ ನೋಡ್ತಾ ಇರ್ತೀವಿ,
ಹ್ಮ್
ಇದ್ದೀರಿ, ಫೋನ್ಗಳಲ್ಲಿ, ಟಿ ವಿಗಳಲ್ಲಿ,
ಇಡೀ ನಮ್ಮ ತಾಲೂಕಲ್ಲೇ ಸಹಾಯ ಮಾಡಿದ್ದಾರೆ ಅವರು.
ಹ್ಮ್
ಹ್ಞೂ
ಫೋನ್ಗಳಲ್ಲಿ.
ಬೈಕೊಂತಾರೆ ರಾಜಕೀಯಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾ
ಏನೋ ಸರ
ಒಟ್ಟೂರಿಗೆ
ಇದ್ರೆ.
ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್. ಬೈಕೊಳೋದು ನಾವಂತೂ ಯಾರ ಕೈ ಕಿವಿಯಲ್ಲಿ ಕೇಳಿಲ್ಲ,
ಒಟ್ಟೂರಿಗೆ ಅವ್ರು ಆ ಥರ ಮಾಡ್ಕೊಂತಾರೆ.
ಹ್ಮ್
ಇನ್ನು ತಿಳ್ಕೊತಾನೆ ಇದ್ದಾರೆ ಸರ್ ಜನ ಸಂದೀಪ್ ರೆಡ್ಡಿ ಬಗ್ಗೆ.
ಹ್ಞೂ
ಹ್ಮ್ ಹ್ಮ್ ನಿಮ್ಗೆ ಒಳ್ಳೇದಾಗಿದೆ ಅಂತ ನೀವು ಶುಭ ಕೋರ್ತಿದ್ದೀರಿ, ಒಳ್ಳೇದಾಗ್ಲಿ ಅಂತಿದ್ದೀರಿ.
ಇಲ್ಲ ಸರ್, ನಮ್ಮ ಇಲ್ಲ ಸರ್, ನಮ್ಗೆ ಒಳ್ಳೇದಾಗೈತೆ ಕೆಟ್ಟದ್ದಾಗೈತೋ ನಮ್ಗೆ ಅದಲ್ಲ, ಎಲ್ಲಾರೂ ಶುಭನೇ ಕೋರ್ಬೇಕು ಅವ್ರಿಗೆ.
ಹ್ಮ್ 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 ಹ್ಮ್
ಅವ್ರನ್ನ ಕೆಟ್ಟದ್ದು ಯಾರನ್ನು ಬಯಸೋರಂದ್ರೆ ಅವ್ರಿಗಂತೂ ಒಳ್ಳೇದಾಗಲ್ಲ.
ನೆಮ್ಮದಿ ಇರ್ಬೇಕು.
ಹ್ಮ್ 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 ಒಳ್ಳೆ ಕೆಲಸಗಳು ಮಾಡ್ತಿದ್ರಿ, ಒಳ್ಳೇದಾಗ್ಲಿ ಅಂತ.
ಒಳ್ಳೇದಾಗಲಿ.
ಹೌದೌದು,
ಹ್ಮ್ ಏನು ಹೇಳ್ತೀರಿ ಅವ್ರಿಗೆ ಮುಂದಿನ ಜೀವನ ಯಾವ ರೀತಿ ಇರಬೇಕು, ಏನು ಹೇಳೋದಕ್ಕೆ ಬಯಸ್ತೀರಿ?
ಇನ್ನು ಮುಂದೆ ಅವರು ಎಮ್ ಎಲ್ ಎ ಆಗಲಿ, ಎಮ್ ಪಿ ಆಗಲಿ,
ಹ್ಮ್
ಅವರಲ್ಲಿ ಆದರೂ ಅವ್ರು ಶೀಟ್ ಮೇಲೆ ಇದ್ದರೂ ನಮ್ಮ ಸಹಾಯ ನಮಗಿನ್ನೂ
ಅವ್ರ ಸೀಟದಲ್ಲಿ ಅವರು ಮಂತ್ರಿಗಳಾಗಲಿ ಹಂಗೆ
ಹ್ಞೂ
ನೆಮ್ಮದಿ ಆಗ್ತದೆ.
ಅನಿಸ್ತದೆ ಸರ್ ನಮಗೆ.
ಹ್ಞೂ ಹ್ಞೂ ಏನು ಹೇಳ್ತೀರಿ ಯಜಮಾನ್ರೆ?
ಅಷ್ಟು ನೆಮ್ಮದಿ ಇರ್ತದೆ, ನೆಮ್ಮದಿ ಇರ್ತದೆ. ಅವ್ರಾಗಿದ್ದರೆ ನಮ್ಗೆ ಇನ್ನಷ್ಟು ಎಷ್ಟೋ ಬರ್ತದೆ ನಮಗೆ, ಅಷ್ಟು ಸಹಾಯ ಇದೆ,
ಹ್ಞೂ
ಸಾಕು ಅವ್ರು ಮಾಡಿರೋದಪ್ಪ, ಇನ್ನೇನು ಮಾಡೋದು ಬೇಡ ನನಗೆ ಹಂಗೆ ಅನಿಸ್ತೈತೆ, ಸಾಕು ಅನಿಸ್ಬಿಟ್ಟೈತೆ.
ತುಂಬ ಇದೆ. ಇಲ್ಲಿ ಸಾಕು ಅಷ್ಟು ನಮಗೆ
ಹ್ಞೂ ಹ್ಞೂ
ಅವ್ರದ್ದು ಋಣ ಇಷ್ಟು ನಾವು ತೀರ್ಸ್ಕೊಳಕ್ಕೆ ಸಾಕು ಅನಿಸೈತೆ.
ಖುಷಿ ಆಗ್ತದೆ. ಹ್ಞೂ ಇನ್ನು ಬೇರೆಯವ್ರು ನಮ್ಮಂಥವ್ರು ಎಷ್ಟೋ ಇರ್ತಾರೆ ಅಂಥವ್ರು ಮನೆ.
ಇನ್ನೂ ಯಾರಿಗೋ ನಮ್ಮಂಥವ್ರಿಗೆ ಇನ್ನೂ ಮಾಡಲಿ, ಇನ್ನೂ ಅವ್ರು ಚೆನ್ನಾಗಾಗಲಿ ಅನಿಸ್ತದೆ.
ಹ್ಞೂ ಈಗ ನಿಮ್ಗೇನೋ ಮನೆ ಕಟ್ಕೊಟ್ಬಿಟ್ರು,
ಹ್ಞೂ
ಹ್ಞೂ
ನಿಮ್ಮ ಮನೆ ಕಟ್ಕೊಡೋದು ನೋಡಿ ಇನ್ನೂ ಒಂದು ಎರಡು ಮೂರು ಜನ, ಒಂದು ಐದಾರು ಜನ, ಒಂದು ಹತ್ತು ಜನ ಕೇಳ್ತಾರೆ, ಅವ್ರಿಗೂ ಕಟ್ಕೊಡೋವಂಥ ಕೆಲಸ ಮಾಡ್ತಾರಾ?
ಹಾಂ, ಅವ್ರು ಅವ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ,
ಏನು ಮಾಡ್ಬೋದು ಸರ್ ಅವರು,
ಹ್ಞೂ
ಮಾಡೇ ಮಾಡ್ತಾರೆ, ಇಲ್ಲ ಅಂತಲ್ಲ, ಅವರು ಮಾಡ್ತಾರೆ.
ಹ್ಞೂ ಮಾಡೇ ಮಾಡ್ತಾರೆ. ಅವ್ರ ಜನ ನೋಡ್ತಾರೆ ಅವ್ರ ಪೊಸಿಷನ್ ಹೆಂಗೈತೆ ಅಂತ, ಅಂಥವ್ರಿಗೆ ಸೆಲ್ಫ್ ಮಾಡೇ ಮಾಡ್ತಾರೆ ಅವರು.
ಹ್ಞೂ ಹೌದು
ಧನ್ಯವಾದಗಳಮ್ಮ, ಇಷ್ಟೊತ್ತು ನಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ ಜೊತೆ ಮಾತಾಡಿ ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಕ್ಕೆ.
ಹಾಂ,
ನಿಮಗೆ ಜೀವನದಲ್ಲಿ ಒಳ್ಳೆಯದಾಗಲಿ, ಇನ್ನೂ ಉತ್ತಮ ರೀತಿಯ ಜೀವನ ನಿಮ್ಮದಾಗಲಿ.
ಹೌದು ಸರ್, ಇರೋದು ಕರೆಕ್ಟಾಗಿ ಹೇಳ್ದೆ.
ಸಂದೀಪ್ ರೆಡ್ಡಿ ಅವರು ನಿಮಗೆ ಸಹಾಯ ಮಾಡಿದ್ದಾರೆ, ನೀವು ಜೀವನದಲ್ಲಿ ಚೆನ್ನಾಗಾಗ್ಬಿಟ್ಟು ನೀವು ಕೂಡ ಇನ್ನೊಬ್ರಿಗೆ ಸಹಾಯ ಮಾಡುವಂತಾಗಲಿ ಅಂತ ಕೂಡ ನಾವು ಕೂಡ ಬಯಸ್ತಾ ಇದ್ವಿ.
ಹಾಂ, ಹೌದು ಹೌದೌದು. ನಾವು ಹ್ಞೂ
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಪೊಟ್ಟನಹಳ್ಳಿ ಗ್ರಾಮದ ಶ್ರೀನಿವಾಸ್ ಮತ್ತು ಲಕ್ಷ್ಮೀ ದೇವಮ್ಮ ಅವರ ಮನದಾಳದ ಮಾತುಗಳಾಗಿತ್ತು.
ಹೌದು
ಇವರಿಬ್ಬರು ಕೂಡ ವಿಶೇಷ ಚೇತನರು. ಇವರಿಗೆ ಮನೆ ಕೆಲಸ ಮಾಡೋದಕ್ಕೆ ಹಾಗೆಯೇ ಮನೆಯ ಒಂದು ನಿರ್ವಹಣೆ ಕೂಡ ತುಂಬ ಕಷ್ಟಕರವಾಗಿದ್ದ ಸಂದರ್ಭದಲ್ಲಿ ಸಂದೀಪ್ ರೆಡ್ಡಿ ಅವರು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವರು ತಮ್ಮ ಅನಿಸಿಕೆಗಳನ್ನು, ನೋವುಗಳನ್ನು, ಅವರಿಗೆ ಇರುವಂತಹ ಒಂದು ಕಷ್ಟಗಳನ್ನು ಹೇಳ್ಕೊಂಡಾಗ ಸಂದೀಪ್ ರೆಡ್ಡಿ ಅವರ ಮನಸ್ಸು ಇವರ ಕಷ್ಟಗಳಿಗೆ ಮಿಡಿಯುವಂಥ ಕೆಲಸ ಆಗಿತ್ತು. ಅದೇ ರೀತಿಯಾಗಿ ಕೊಟ್ಟ ಮಾತಿನಂತೆಯೇ, ಕೊಟ್ಟ ಅವ್ರೇನು ಮಾತು ಹೇಳಿದ್ರು ಆ ಮಾತಿನಂತೆಯೇ ಅವರಿಗೆ ಈಗ ಮನೆ ಕಟ್ಕೊಡುವಂತಹ ಕೆಲಸ ಆಗಿದೆ. ಅವರ ಕೆಲಸಕ್ಕೆ ಇವರಿಬ್ಬರು ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ. ನಾನು ಮಂಜುನಾಥ ಪಿ ಬಿ.
ಹಾಂ, ನಮಗೆ ಅಂದ್ಕೊಂಡಿದ್ದಷ್ಟಿನ್ನ ಜಾಸ್ತಿನೇ ಆಗಿಬಿಟ್ಟು ಚೆನ್ನಾಗಿ ಮಾಡಿದೆ, ಎಲ್ಲ ಒರ್ಜಿನಲ್ಲಾಗಿ ನೀಟಾಗಿ ಮಾಡಿದ್ದಾರೆ.
ಅನಿಸ್ತು ನಿಮಗೆ?
ನಾನು ಎಷ್ಟು ಖುಷಿ ಆಗೋಗ್ಬಿಟ್ಟಿದೆ.
ನೀವು ಅನ್ಕೊಂಡಿದ್ರಾ ಹಿಂಗ್ ಬರುತ್ತೆ ಮನೆ ಫಿನಿಶಿಂಗ್ ಅಂತ?
ಎಷ್ಟು ಅನ್ಕೊಂಡಿಲ್ಲ ನಾನು, ಅಂದ್ಕೊಂಡೇ ಇಲ್ಲ.
ಹಾ
ನಾವು ಸದ್ಯ ಒಂದು ಕಿಟಕಿ ಬಾಗಿಲು ಇಕ್ಕೊಂಡು ಮನೆಗೆ ಹೋಗ್ಬಿಟ್ರೆ ಸಾಕು ಅಂದ್ಕೊಂಡು, ಸಿಮೆಂಟೇ ಮಾಡ್ಕೊಂಡು ಸಾಕು ಯಾಕಂದ್ರೆ ಬಾಡಿಗೆ ಮನೆ ಕಟ್ಟೋಕ್ಕಾಗ್ತಾ ಇರಲ್ಲ, ಲೇಡೀಸ್ ಮಾಡಬೇಕು, ನಾವು ತಿನ್ಬೇಕು, ಮೂವರಿಗೆ ಮಕ್ಕಳು ಮ ಸ್ಕೂಲಿಗೆ ಹೋಗೋಕೆ.
ನಮಸ್ತೆ, ನನ್ನ ಹೆಸರು ಶಾರದಾ ಅಂತ, ಪಟ್ರನಹಳ್ಳಿಯಿಂದ. ಇವ್ರು ನಮ್ಮ ಪಟ್ರನಹಳ್ಳಿ ಅವರೇನೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇಬ್ರು. ಇಬ್ರಿಗೂ ವರ್ಕ್ ಮಾಡೋದಕ್ಕಾಗೋದಿಲ್ಲ. ಇವ್ರಿಗೆ ಸ್ವಲ್ಪ ಎರಡು ಕಾಲು ಇದಾಗಿದೆ, ಆಕ್ಸಿಡೆಂಟ್ ಬೇರೆ ಆಗಿದೆ. ಒಂದ್ ವರ್ಷದಿಂದ ಇವ್ರಿಗೂ ಆಕ್ಸಿಡೆಂಟ್ ಆಯ್ತು, ಇದ್ದಿದ್ದು ಕೆಲ್ಸಕ್ಕೆ ಹೋಗೋಕ್ಕೂ ಆಗ್ತಾ ಇಲ್ಲ. ಹಂಗಂದ್ರೆ ಟೀಚರ್ ಆಗಿ ವರ್ಕ್ ಮಾಡ್ತಿದ್ರು. ಇವ್ರಿಬ್ರು ಇವ್ರಿಗೆ ಇಬ್ರು ಮಕ್ಳಿದ್ದಾರೆ, ಒಂದ್ ಹೆಣ್ಣು ಒಂದ್ ಗಂಡು, ಇಬ್ರು ಓದ್ತಾ ಇದ್ದಾರೆ. ಮನೆ ನಾನು ಇವ್ರ ಪರಿಚಯ ಆಗಿದ್ದು ಒಂದ್ ಎರಡು ವರ್ಷದ ಹಿಂದೆ ಇವ್ರಿಗೆ ನಾನು ಪರಿಚಯ ಆಗಿದ್ದು. ಬಂದಾಗ ಇವ್ರ ಕಷ್ಟ ಎಲ್ಲ ಹೇಳ್ತಿದ್ರು, ಈ ತರ ಹಿಂಗಿದೆ ಹಿಂಗಿದೆ, ಮನೆ ಬೇರೆ ಅರ್ಧಕ್ಕೆ ನಿಂತು ಹೋಗಿದೆ ಅಂತ ಹೇಳ್ತಾ ಇದ್ರು. ನಾನು ಒಂದ್ಸಲಿ ಬಂದು ನೋಡ್ದೆ ಮನೆ ಎಷ್ಟವರೆಗೂ ಆಗಿದೆ ಏನು ಅಂತ. ಮೋಲ್ಡು ಆಗಿರ್ಲಿಲ್ಲ ನಾನು ಇವ್ರ ಪರಿಚಯ ಆದಾಗ. ಸರಿ ಆಯ್ತು ಏನಾದ್ರು ಮಾಡೋಣ ಇರಿ ಅಂತ ಅನ್ಕೋತಿದ್ವಿ. ನಾನು ಸಂದೀಪ್ ಅಣ್ಣವ್ರ ಬಗ್ಗೆ ನ್ಯೂಸಲ್ಲೆಲ್ಲ ನೋಡ್ತಿದ್ದೆ, ಅವ್ರ ಟ್ರಸ್ಟ್ ಬಗ್ಗೆ, ಅವ್ರು ಮಾಡ್ತಿರೋ ಸೇವೆಗಳ ಬಗ್ಗೆ ಎಲ್ಲ ಕೇಳ್ತಿದ್ದೆ. ನೋಡೋಣ ಇರು ಅನ್ಕೊಂಡು ಸುಮ್ಮನೆ ಇದ್ದೆ. ಒಂದು ಗುಂತಪ್ನಳ್ಳಿ ಒಂದು ಮನೆ ಕೊಟ್ಕೊಟ್ರು ಅವರು. ಅದು ಅದು ನ್ಯೂಸಲ್ಲೆಲ್ಲ ಎಲ್ಲಾ ನ್ಯೂಸಲ್ಲೂ ಪಬ್ಲಿಷ್ ಆಯ್ತು. ಅದೆಲ್ಲ ನೋಡಿದ್ವಿ ನಾವು. ನೋಡಿದ ತಕ್ಷಣ ನೋಡಿದ ತಕ್ಷಣ ನಾವೇನು ಹೋಗ್ಲಿಲ್ಲ, ನೋಡೋಣ ಅಂತೇಳಿ ಮೋಲ್ಡ್ಗೆ ಬೇರೆಯವ್ರನ್ನೆಲ್ಲ ಕೇಳಿದ್ವಿ. ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸಿಮೆಂಟ್ ಇವು ಪಟ್ಟಣಲ್ಲಿ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಒಂಚೂರು ಸಿಮೆಂಟ್ ಎಲ್ಲ ಕೊಡ್ಸ್ಕೊಟ್ರು. ನವೀನ್ ಕಿರಣ್ ಅವರು ಅಷ್ಟೇ ಒಂದ್ ಇಪ್ಪತ್ತು ಮೂಟೆ ಸಿಮೆಂಟ್ ಕೊಡ್ಸ್ಕೊಟ್ರು, ಎಲ್ಲ ಹೆಲ್ಪ್ ಮಾಡಿದ್ರು. ಮೋಲ್ಡ್ ಆಯ್ತು. ಬಟ್ ಒಂದ್ ಆರು ತಿಂಗಳಾದ್ಮೇಲೆ ನಿಂತೋಯ್ತು ಮನೆ ಕೆಲಸ. ಆಮೇಲೆ ಹೋಗಿ ಸಂದೀಪ್ ಅಣ್ಣ ಅವ್ರು ಪಿ ಎ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ವಿ, ಈ ತರ ಹಿಂಗಿದೆ ಹ್ಯಾಂಡಿಕ್ಯಾಪ್ಟು, ಮನೆ ಕಟ್ಟಕ್ಕಾಗಲ್ಲ, ತುಂಬಾ ಬಡವರು, ಮಕ್ಕಳು ಬೇರೆ ಇದ್ದಾರೆ, ಒಂದ್ ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗತ್ತಾ ಅನ್ನೋದಕ್ಕೆ ಸ್ವಲ್ಪ ಟೈಮ್ ತಗೊಂಡು ಒಂದ್ ಮಂತ್ ಒಂದ್ ವಾರ ಟೈಮ್ ತಗೊಂಡ್ರು. ಮಾತಾಡ್ತೀನಮ್ಮ ಬಂದ್ ಮಾತಾಡ್ತೀನಿ ಅಂತ ಹೇಳಿ ಒಂದ್ ಹಂಗೆ ಮಾತಾಡಿ ಒಂದ್ ಹದಿನೈದು ದಿನಕ್ಕೆ ಬಂದ್ರು. ಫೆಬ್ರವರಿ ತಿಂಗಳಲ್ಲಿ ಬಂದು ಎಲ್ಲ ನೋಡಿ ಹೇಳಿದ್ರು, ತುಂಬಾ ದೊಡ್ಡದಾಗಿದೆ, ಬಟ್ ನೋಡ್ತೀನಮ್ಮ ಎಷ್ಟಾದ್ರೆ ಅಷ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಹಂಗೆ ಹೇಳಾದ್ಮೇಲೆ ಹೋಗಿ ಒಂದ್ ವಾರಕ್ಕೆಲ್ಲ ಕೆಲಸ ಸ್ಟಾರ್ಟ್ ಮಾಡ್ಸಿದ್ರು ಅಣ್ಣ. ಇನ್ನು ಯಾರ್ಯಾರು ಇದಾರಮ್ಮ ಅವ್ರಿಗೆಲ್ಲ ಹೇಳ್ತೀನಿ, ಹೇಳಿ ಹೆಲ್ಪ್ ಮಾಡಿಸ್ತೀನಿ ಅಂತ ಅಂದ್ರು. ಹೇಳಿ ಒಂದು ಆರು ತಿಂಗಳಾಯ್ತು ಅಷ್ಟೇ, ಫುಲ್ ಮನೆ ಎಲ್ಲ ಫಿನಿಶ್ ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ. ಮೋಲ್ಡ್ವರ್ಗೂ ಅಷ್ಟೇ ಆಗಿತ್ತು ಅವ್ರಿಗೆ ಮನೆ. ಕರೆಂಟ್ ಇರ್ಲಿಲ್ಲ, ಕಿಟಕಿ ಬಾಗ್ಲು, ಮೆಸ್ಸಿಂದ ಹಿಡಿದು ಅವ್ರಿಗೆ ಏನೇನ್ ಬೇಕು, ಅವ್ರು ಹ್ಯಾಂಡಿಕ್ಯಾಪ್ಟ್ ಅಲ್ವಾ, ಏನೇನ್ ಬೇಕಾದ್ರೆ ನೀಟಾಗಿ ಫಿನಿಶ್ ಮಾಡ್ಕೊಟ್ಟಿದ್ದಾರೆ ಮನೆ. ಬಟ್ ಖುಷಿ ಆಯ್ತು ಅಣ್ಣ ಮಾಡ್ಕೊಟ್ಟಿದ್ದು. ಇಷ್ಟು ಮಾಡ್ತಾರೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ.
ದುಡ್ಡು ಕೊಟ್ಬಿಟ್ಟು ಹೋದ್ರ ಇಲ್ಲ ಅವರೇ ಮೆಟೀರಿಯಲ್?
ಇಲ್ಲ ಇಲ್ಲ ಸರ್,
ಇಲ್ಲ, ಎಲ್ಲ ಅವ್ರಿಗೆ
ಅವರೇ.
ದುಡ್ಡು ಒಂದ್ ರೂಪಾಯಿ ಕೊಟ್ಟಿಲ್ಲ, ಎಲ್ಲ ಅವರ ಸ್ವಂತ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ಸಿದ್ರು.
ಕೆಲಸದವ್ರ ನಾವು ಊಟ ಬೇಗಲೆ ಕೊಟ್ಟಿಲ್ಲ.
ಕೆಲಸ ಮುಂದೆ ನಿಂತ್ಕೊಂಡು ಅವರೇ ಕೆಲಸ ಮಾಡ್ಸಿದ್ರು. ಅಣ್ಣ ಒಂದ್ ಮೂರ್ನಾಲ್ಕು ಸಲ ಬಂದ್ರು, ಹರ್ಷ ಅಣ್ಣ ಬಂದ್ರು, ಸುಹಾಸ್ ಅಣ್ಣ ಅವರೆಲ್ಲ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಕೇಳ್ತಿದ್ರು ದಿನಾ ಫೋನ್, ವಾರಕ್ಕೆ ಒಂದ್ ಎರಡ್ ಮೂರ್ ಸಲ ಕೇಳ್ತಿದ್ರು, ಅಮ್ಮ ಏನ್ ನಡೀತಾ ಇದೆ, ಹೆಂಗ್ ಆಗ್ತಾ ಇದೆ ಕೆಲಸ, ಫಿನಿಶ್ ಆಗ್ತಾ ಇದ್ವಾ, ಏನಾದ್ರು ಇದ್ರೆ ಹೇಳಮ್ಮ, ಕಂಪ್ಲೇಂಟ್ ಏನಾದ್ರು ಇದ್ರೆ ಹೇಳು, ಕೆಲಸ ಮಾಡ್ತಾ ಇಲ್ವಾ, ಆತರ ಎಲ್ಲ ಕೇಳ್ತಿದ್ರು ನನ್ನ ಅವರು. ಫುಲ್ ನೀಟಾಗಿ ಫಿನಿಶ್ ಮಾಡ್ಕೊಟ್ಟಿದ್ದಾರೆ ಸರ್. ನಿಜವಾಗ್ಲೂ ಇವ್ರಾಗಿದ್ರೆ ಆತರ ಮನೆ ಕಟ್ಕೊಳಕ್ ಆಗ್ತಿರ್ಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗ್ತಿರ್ಲಿಲ್ಲ. ಬಟ್ ಖುಷಿ ಆಯ್ತು, ಅಣ್ಣ ಹಿಂಗೆ ಬೆಳೀಲಿ, ಎಷ್ಟು ಸುಮಾರು ಜನಕ್ಕೆ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೆ ಆಯುಸು ಆರೋಗ್ಯ ಅವ್ರ ಮನೆಯವ್ರಿಗೆ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀವಿ ಅಣ್ಣ.
ನಿಮ್ ಕಡೆಯಿಂದ ಈಗ ಒಳ್ಳೇದಾಗಿದೆ, ನೀವು ಕರ್ಕೊಂಡು ಹೋಗಿದ್ದೀರಿ ಅವ್ರನ್ನ, ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಿದೆ?
ಹಾ ಹೌದು, ಆ ಖುಷಿ ಆಗ್ತಿದೆ ನಿಜವಾಗ್ಲೂ ಇಂಥವ್ರು ಇದಾರ ನಮ್ಮ ಸಮಾಜದಲ್ಲಿ ಅಂತ ಅನಿಸ್ತಿದೆ. ಯಾಕಂದ್ರೆ ರಾಜಕೀಯ ಅಂತ ಬಂದಾಗ ಬರೀ ಅದ್ ಆ ವೇಳೆ ಇರ್ತಾರೆ, ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಕೊಡೋದು ಅಷ್ಟೇ, ಅಷ್ಟ್ ಬಿಟ್ಟು ಹೊಟ್ಟೋಗ್ತಾರೆ. ಏನೋ ಮಾಡಿ, ಯಾಕಂದ್ರೆ ಇವ್ರಿಗೆ ಹತ್ರ ಮಾಡಿದ್ದಾರೆ ಸುಮಾರು ಜನ, ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು ಮತ್ತೆ ದುಡ್ಡು ಕೊಟ್ಟಿಲ್ಲ, ಮತ್ತೆ ಕೆಲಸನೂ ಬಂದು ನೋಡಿಲ್ಲ. ಬಟ್ ಅಣ್ಣ ಮಾಡಿದ್ದಾರೆ, ಅವ್ರು ಹೇಳಿದ ತಕ್ಕಂಗೆ ಇನ್ನೂ ಜಾಸ್ತಿನೇ ಮಾಡಿದ್ದಾರೆ ಇವ್ರಿಗೆ. ಖುಷಿ ಆಗ್ತಿದೆ. ಅವ್ರು ಹಿಂಗೆ ಬೆಳೀಲಿ, ಎಲ್ರಿಗೂ ನಮ್ಮಂತ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡ್ಲಿ, ನಮಗೂ ಹೆಲ್ಪ್ ಮಾಡೋಂತ ಮನ್ಸ್ ಕೊಡ್ಲಿ ಅಂತ ಕೇಳ್ಕೊತೀವಿ.
ಬರ್ಬೇಕು ಅಂತ ಭರವಸೆ ಕೊಟ್ಟಿದ್ರಿ, ಅದು ಪೂರ್ಣಗೊಂಡಿದೆ.
ಏನ್ ಅನಿಸ್ತಿದೆ, ಏನ್ ಹೇಳಕ್ ಬಯಸ್ತೀರಿ?
ಸರ್, ನಾನು ಫೆಬ್ರವರಿಯಲ್ಲಿ ಪಟ್ರೇನಹಳ್ಳಿ ಗ್ರಾಮದ ಸಹೋದರಿ ಶಾರದಕ್ಕ ಅವರು, ಮೊದಲು ಅವರಿಗೆ ನಮಸ್ಕಾರಗಳನ್ನ ಹೇಳ್ತೀನಿ. ಆ ಒಂದು ಹೆಣ್ಮಗು ನನ್ನ ಆಫೀಸನ್ನು ಸಂಪರ್ಕ ಮಾಡಿ ಈ ರೀತಿ ಒಂದು ಅಂಗವಿಕಲ ದಂಪತಿಗಳಿದ್ದಾರೆ, ಶ್ರೀನಿವಾಸ್ ಮತ್ತು ಏನು ಅವರ ಪತ್ನಿಯವರಿದ್ದರು, ಅವರ ಒಂದು ಮನೆ ನಾನಾ ಕಾರಣಗಳಿಗೆ ಅರ್ಧಂಬರ್ಧ ನಿಂತೋಗಿದೆ ಅಂತ ಹೇಳಿದ್ರು. ಅದನ್ನ ವಿಸಿಟ್ ಮಾಡೋಣ ಅಂತ ಹೋದ್ವಿ. ವಿಸಿಟ್ ಮಾಡಿದಾಗ ಅಲ್ಲಿ ನನ್ನೆಲ್ಲ ಸ್ನೇಹಿತರು ಬಂದಿದ್ರು. ಅವತ್ತು ಒಂದು ಸಂಕಲ್ಪ ಮಾಡಿದ್ವಿ, ಆ ಒಂದು ದಂಪತಿಗೆ ಆ ಮನೆಯನ್ನ ಸಂಪೂರ್ಣ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡ್ವಿ. ಅವತ್ತೇ ಒಂದು ವಿಡಿಯೋ ಕರೆ ಮಾಡಿದ್ವಿ. ಒಂದು ಒಂದು ವಿಡಿಯೋ ಮುಖಾಂತರ ಎಲ್ಲ ಸ್ನೇಹಿತರಲ್ಲಿ, ಸಮಾಜದಲ್ಲಿ ನಾವೊಂದು ಆ ರಿಕ್ವೆಸ್ಟನ್ನು ಮಾಡಿದ್ವಿ, ಏನಾದರೂ ನೀವೆಲ್ಲ ಸೇರಿ ಈ ಮನೆ ಕಟ್ಟೋದಕ್ಕೆ ಸಹಾಯ ಮಾಡ್ಬೋದಾ ಅಂತ ಕೇಳಿದ್ವಿ. ಒಂದಷ್ಟು ಜನ ನೂರು ರೂಪಾಯಿಂದ ಐದು ಸಾವಿರ ರೂಪಾಯಿವರೆಗೂ ಒಂದಷ್ಟು ಜನ ಗೂಗಲ್ ಪೇ, ಫೋನ್ ಪೇ ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಮಾಡಿದ್ರು. ಆದರೂ ಸಹ ಅವ್ರು ಏನು ಮನೆ ನಿಂತೋಗಿತ್ತು, ಅದರ ಬಜೆಟ್ ನನಗೆ ಗೊತ್ತಿರೋ ಹಂಗೆ ಸುಮಾರು ಹನ್ನೆರಡು ಹದಿನೈದು ಲಕ್ಷ ರೂಪಾಯಿಯಷ್ಟು ಇತ್ತು. ಅಲ್ಲಿ ಕಲೆಕ್ಟ್ ಆದ ಹಣ ಸ್ವಲ್ಪನೇ ಆಗಿದ್ರಿಂದ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಕೆಲಸ ಸ್ಟಾರ್ಟ್ ಮಾಡಿದ್ದಾದ್ಮೇಲೆ ಏನು ಅಲ್ಲಿ ನಿಂತ್ಕೊಂಡು ಸತತವಾಗಿ ಕೆಲಸವನ್ನ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಮೂಲ ಕಾರಣ ನನ್ನ ಸಹೋದರ ಸುಹಾಸ್. ನಮ್ಮ ಏನು ಕಂಜನಹಳ್ಳಿ ಸುಹಾಸ್ ಏನಿದ್ದಾರೆ, ಇದನ್ನ ಪ್ರತಿಯೊಂದು ದಿವಸನೂ ಅಲ್ಲಿಗೆ ಭೇಟಿ ಕೊಟ್ಟು ಆ ಒಂದು ಪುಣ್ಯ ಕಾರ್ಯದ ಸಿಂಹಪಾಲು ನನ್ನ ಸಹೋದರ ಸುಹಾಸ್ಗೆ ಸೇರಬೇಕು. ಅದರ ಜೊತೆ ಏನು ನನ್ನ ಇನ್ನೊಬ್ಬ ಸ್ನೇಹಿತ ಸಹೋದರ ಆರ್ ಎಚ್ ಎಲ್ನ ರಘು ಅವರೇನಿದ್ದಾರೆ ಅವರು ಮತ್ತು ನಮ್ಮ ರಾಕೇಶ್ ಏನಿದ್ದಾರೆ, ನನ್ನ ಸ್ನೇಹಿತ ರಾಕೇಶ್ ರವರು, ನಿಜಕ್ಕೂ ಅವರು ಮೊದಲನೇ ದಿವಸನೇ ಅಲ್ಲಿ ಹೋದಾಗ ಅಣ್ಣ ನಾವು ಸಹ ಇಷ್ಟಿಷ್ಟು ಹಣ ಕೊಡ್ತೀವಿ ಅಂತೇಳಿ ನನಗೆ ಒಂದು ಸ್ಫೂರ್ತಿಯನ್ನ, ಶಕ್ತಿಯನ್ನ ತುಂಬಿದ್ರು. ಆ ಯುವಕರು ಅವರಿನ್ನ ಈಗ ತಾನೇ ಸಮಾಜದಲ್ಲಿ ಬೇರು ಬಿಡುತ್ತಾ ಇರೋಂತಹ ಹುಡುಗರು ಯಾವುದೇ ಸ್ವಾರ್ಥ ಇಲ್ದಿರ ಅವರು ಕೊಟ್ಟಂತಹ ಒಂದು ಸಹಾಯ ಏನಿದೆ ನನ್ನ ಆತ್ಮವಿಶ್ವಾಸನ ಹೆಚ್ಚಿಸ್ತು. ಅವರಿಬ್ಬರು ನನ್ನ ಜೊತೆ ನಿಂತರು. ಅದೇ ರೀತಿ ನನಗೆ ಇದೇ ರೀತಿ ನಮ್ಮ ಏನು ಸೋಷಿಯಲ್ ಮೀಡಿಯಾದಲ್ಲಿ ನನ್ನನ್ನು ನೋಡಿದ್ದಂತಹ ಯುವಕ ನಾಗಾರ್ಜುನ್ ಅವರ ಸಪ್ತಗಿರಿ ಪೇಂಟ್ಸ್ ಅನ್ನುವಂತಹ ಒಂದು ಶಾಪನ್ನ ಇದೆ, ಅವ್ರದ್ದು ಪೇಂಟ್ ಶಾಪ್ ಅವ್ರದ್ದು. ಅವರು ಪಾಪ ಎಲ್ಲೋ ಒಂದು ಕಡೆ ಸಿಕ್ಕಿ ಯಾವುದೋ ಒಂದು ಹೋಟೆಲಲ್ಲಿ ಸಿಕ್ಕಿ, ಅಣ್ಣ ನೆಕ್ಸ್ಟ್ ಯಾವ್ದಾದ್ರು ಒಂದು ವರ್ಕ್ ಈ ಥರ ನೀವು ಮಾಡ್ತಿದ್ರೆ ನನಗೆ ಹೇಳಿ ಅಂತ ಹೇಳಿದ್ರು. ಅವರನ್ನ ನಾನು ಮಾತಾಡಿದೆ, ಅವ್ರಿಗೆ ಫೋನ್ ಮಾಡಿದ್ವಿ, ನೋಡಪ್ಪ ಈ ಥರ ಒಂದು ಕೆಲಸ ಮಾಡ್ತಿದ್ವಿ ಅಂತ. ಇಮಿಡಿಯೇಟ್ ಆಗಿ ಆ ಹುಡುಗ ಏನು ಮಾತು ಕೊಟ್ಟಿದ್ದ ಅದೇ ರೀತಿ ಇಡೀ ಪೇಂಟ್ ಏನೇನು ಬೇಕಿತ್ತು ಎಲ್ಲ ಪರಿಕರಗಳನ್ನ ಆ ಪೇಂಟನ್ನು ಉಚಿತವಾಗಿ ನಮ್ಗೆ ಕೊಟ್ಟರು. ನಿಜಕ್ಕೂ ಈ ಮುಖಾಂತರ ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಅದರ ನಂತರ ಬಾಬು ಅಣ್ಣ ಅಂತೇನಿದ್ದಾರೆ ಅಣಕ್ನೂರ್ನವರು, ಮೋಹನ್ ಬಾಬು ಅಂತ ಕರೀತಾರೆ. ಅವ್ರದ್ದು ಎ ವಿ ವಿ ಫ್ಯಾಬ್ರಿಕೇಟರ್ಸ್ ಅಂತ ಅವ್ರದ್ದು ಒಂದು ಸಂಸ್ಥೆ ಕೂಡ ಇದೆ, ಅದರ ಮುಖಾಂತರ ಕೆಲಸ ಮಾಡ್ತಾರೆ. ನಿಜಕ್ಕೂ ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ಸಹ ನಮ್ಮ ಸುಹಾಸ್ ಸುಹಾಸ್ ಮತ್ತೆ ಅವರು ತುಂಬಾ ಕ್ಲೋಸ್. ಸುಹಾಸ್ ಇಲ್ಲದೆ ಇದ್ದಾಗ ಅವರು, ಅವರಿಲ್ಲದೆ ಇದ್ದಾಗ ಸುಹಾಸು ನಿಂತ್ಕೊಂಡು ಅದ್ರ ಜೊತೆಗೆ ಸಹ ಏನು ಬಾಬು ಅಣ್ಣ ತಮ್ಮದೇ ಕೈಯಲ್ಲಿ ತಮ್ಮ ದುಡಿದ ಹಣದಲ್ಲಿ ಒಂದಷ್ಟು ಏನು ಕಿಟಕಿ ಇರ್ಬೋದು, ಬಾಗಿಲಿರ್ಬೋದು, ಈ ಥರದ್ದೆಲ್ಲ ಕೊಡಿಸುವಂಥ ಕೆಲಸ ಮಾಡಿದ್ರು. ಅವ್ರಿಗೂ ಸಹ ನಾನು ಈ ಮುಖಾಂತರ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಮಿಗಿಲಾಗಿ ಇದೆಲ್ಲ ನಾವೀಗ ಇಡೀ ಒಂದು ಕಟ್ಟಡನ ಪೂರ್ಣಗೊಳಿಸಿ ಈಗ ಗೃಹ ಪ್ರವೇಶ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಪೆರೆಸಂದ್ರದ ನಟೇಶ್, ನನ್ನ ಸ್ನೇಹಿತ, ನನ್ನ ತಮ್ಮ, ನನ್ನ ಬಾಲ್ಯದ ಗೆಳೆಯ ನಟೇಶ್, ಆ ಹುಡುಗ ಸಹ ಮೊನ್ನೆ ಹೋಗಿ ಅಣ್ಣ ಮಕ್ಕಳು ಓದೋರಿದ್ದಾರಂತೆ, ನಾನು ಸೋಲಾರ್ ವಾಟರ್ ಹೀಟರ್ ಹಾಕ್ಸ್ಕೊಡ್ತೀನಿ ಅಂತಂದಾಗ ನಿಜಕ್ಕೂ ನನಗೆ, ನಾನು ಮೊದಲು ಹೇಳಿದೆ, ಅಲ್ಲಪ್ಪ ಆ ಥರದ್ದೇನಾದರೂ ಇತ್ತಂದ್ರೆ ನಾವು ಲಕ್ಸುರಿ ಎಲ್ಲ ಮಾಡೋಕ್ಕಾಗಲ್ಲ, ಬೇರೆ ಏನಕ್ಕಾದ್ರೂ ಉಪಯೋಗಿಸೋಣ ಅದೇ ಹಣನ, ಮುಂದಿನ ಯಾವ್ದಾದ್ರು ಒಂದು ಮನೆನೋ ಏನೋ ಮಾಡಿದಾಗ ಮಾಡೋಣ ಅಂದಾಗ ಆ ಹುಡುಗ ನೋಡಿ ಎಷ್ಟು ಎಂತೆಂಥ ಮನಸ್ಸುಗಳಿರ್ತದೆ ಅಂತ. ಇಲ್ಲ ನಾ ಸ್ಕೂಲ್ಗೆ ಹೋಗೋ, ಕಾಲೇಜ್ ಹುಡುಗ ಹೋಗೋ ಹುಡುಗರಿದ್ದಾರೆ, ಅವ್ರಿಗೆ ಒಂದು ಸೋಲಾರ್ ಇದ್ರೆ ಇದೆಲ್ಲ ಯೂಸ್ ಆಗುತ್ತಣ್ಣ, ಆ ಹುಡುಗನಿಗೆ, ಓದೋ ಹುಡುಗನಿಗೆ ಅನುಕೂಲ ಆಗುತ್ತೆ, ಇಂಥದ್ದು ಮಾಡ್ಕೊಡೋಣ, ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ ಅಂತ ಹೇಳಿದ್ರು. ನಿಜಕ್ಕೂ ಸಂತೋಷ ಆಯಿತು. ಇದು ನನ್ನ ಚಿಕ್ಕಬಳ್ಳಾಪುರದ ಸಮಾಜ. ಇದು ಈ ರೀತಿಯ ಯುವಕರು ನಾವೆಲ್ಲ ಸೇರಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಂದು ಅಳಿಲು ಸೇವೆ ಸಲ್ಲಿಸುವಂತಹ ನಿಸ್ವಾರ್ಥವಾಗಿ, ಯಾವುದೇ ಲಾಭ ಇಲ್ಲದಿರ, ಯಾವುದೇ ಲಾಭವನ್ನು ಮನಸ್ಸಲ್ಲಿಟ್ಕೊಂಡಿರ ಕೆಲಸ ಮಾಡುವಂತಹ ಒಂದು ತಂಡ ಹಂತ ಹಂತವಾಗಿ ದೊಡ್ಡದಾಗ್ತಾ ಹೋಗ್ತಿದೆ. ನಿಜಕ್ಕೂ ನಂಗೆ ಖುಷಿ ಇದೆ. ಈ ಒಂದು ಏನ್ ಮನೆ ಮಾಡ್ತಾ ಇದೀವಿ, ಇದು ಒಂದು ಸಾಂಕೇತಿಕವಾಗಿ ನಾವು ಚಿಕ್ಕಬಳ್ಳಾಪುರದ ಜನ ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ನಾವು ಮಾದರಿಯಾದಂಥ ಕೆಲಸಗಳನ್ನ ಇಂತಹ ಕೆಲಸಗಳ ಮುಖಾಂತರ ಇನ್ನೂ ಮಾಡ್ತಾನೆ ಹೋಗ್ತೀವಿ. ಇದನ್ನ ನೋಡಿದ ಇನ್ನಷ್ಟು ಜನ ಸ್ಫೂರ್ತಿ ತಗೊಂಡು ಬೇ ತಮ್ಮ ತಮ್ಮ ಭಾಗದಲ್ಲಿ ಏನೆಲ್ಲ ಮಾಡೋಕ್ಕಾಗುತ್ತೆ ದಯವಿಟ್ಟು ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮೊನ್ನೆ ಸಹ ಇದನ್ನ ನೋಡಿದಂತಹ ನುಕ್ತಳ್ಳಿ ಗ್ರಾಮದ ಒಂದಷ್ಟು ಯುವಕರು, ಆ ಹೆಸರು ಕೂಡ ತಗೊಂತೀನಿ, ಆ ಗ್ರಾಮದ ಏನು ಒಬ್ಬ ನಾಯಕರಾದ ಇವನ್ ಇಡೀ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ತಿಳಿದಿರುವಂತಹ ನುಕ್ತಳ್ಳಿ ರವಿ ಅವರು, ಅವರು ಸಹ ಇಂಥದೇ ಒಂದು ಕಾರ್ಯವನ್ನು ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನಾವು ಅದರಲ್ಲಿ ಒಂದು ಸಣ್ಣದಾಗಿ ಒಂದು ಅಳಿಲು ಸೇವೆಯನ್ನ ಸಲ್ಲಿಸಿದೀವಿ. ಅದೇ ರೀತಿ ಏನು ಇವತ್ತು ಮನೆ ಕಂಪ್ಲೀಟ್ ಆಗಿದೆ. ನಿಜಕ್ಕೂ ಆ ದಂಪತಿಗಳ ಜೀವನದಲ್ಲಿ ಒಂದು ನಗೆಯನ್ನು ಮೂಡಿಸುವಂತಹ, ಅವರ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆ ತರುವಂತಹ ಕೆಲಸವನ್ನ ನಾವೆಲ್ಲ ಸೇರಿ ಮಾಡಿದ್ದೀವಿ. ಇದು ನನ್ನೊಬ್ಬನ ಸಾಧನೆ ಅಂತ ನನಗೆ ಯಾವತ್ತೂ ಅನ್ಸೋದೇ ಇಲ್ಲ. ನನ್ನ ಏನು ನನ್ನ ಸ್ನೇಹಿತರಿದ್ದಾರೆ, ನನ್ನ ತಮ್ಮಂದ್ರಿದ್ದಾರೆ, ಎಲ್ಲರೂ ಸೇರಿ ತಗೊಂಡಿರುವಂತಹ ಒಂದು ಕಲೆಕ್ಟಿವ್ ಡಿಸಿಷನ್. ಇವತ್ತು ಅದಕ್ಕೊಂದು ಸಂಕಲ್ಪ ಮಾಡಿದ್ವಿ, ಅದಕ್ಕೊಂದು ರೂಪ ಕೊಟ್ಟಿದ್ವಿ. ಇಷ್ಟರಲ್ಲೇ ಅವರು ತಮ್ಮ ಮನೆಯೊಳಗೆ ಪ್ರವೇಶ ಮಾಡೋರಿದ್ದಾರೆ. ಎಲ್ಲರನ್ನ ನಾನು ಬೇಡ್ಕೊತಾ ಇದ್ದೀನಿ. ಇದೇ ಅಕ್ಟೋಬರ್ ಐದನೇ ತಾರೀಕು ಭಾನುವಾರ ನಾವು ಆ ಮನೆಯ ಗೃಹಪ್ರವೇಶವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಆ ದಂಪತಿಗಳನ್ನ ಹಾರೈಸೋಣ, ಇನ್ನಷ್ಟು ಮನೆಗಳನ್ನ, ಮನಸ್ಸುಗಳನ್ನ, ಜೀವನಗಳನ್ನ ಕಟ್ಟುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸದಾ ನಿಮ್ಮವ ಸಂದೀಪ್ ರೆಡ್ಡಿ. Thank you.